ಹೊನ್ನಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ಬಸವ ಸಂಸ್ಕೃತಿ ವಿಶ್ವ ಸಂಸ್ಕೃತಿ, ಈ ಸಂಸ್ಕೃತಿಯ ಶ್ರೇಷ್ಠತೆಯ ಪ್ರಸಾರಕ್ಕಾಗಿ ಬಸವ ಸಂಸ್ಕೃತಿ ಅಭಿಯಾನವನ್ನು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ನೇತೃತ್ವದಲ್ಲಿ ಸಂಘಟಿಸಲಾಗಿದ್ದು, ಸೆಪ್ಟೆಂಬರ್ ಒಂದರಿಂದ ಬಸವ ಜನ್ಮಭೂಮಿ ಬಸವನ ಬಾಗೇವಾಡಿಯಿಂದ ಈ ಅಭಿಯಾನವನ್ನು ಆರಂಭಗೊಳ್ಳಲಿದ್ದು, ಅಕ್ಟೋಬರ್ ಒಂದರವರೆಗೆ ಬಸವ ಸಂಸ್ಕೃತಿ ಅಭಿಯಾನ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ತಲುಪಲಿದೆ ಎಂದು ಬಸವನ ಬಾಗೇವಾಡಿಯ ವಿರಕ್ತಿ ಮಠದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಎಲ್ಲ ರಾಜ್ಯರ ಒಕ್ಕೂಟದಿಂದ ನಡೆಯಲಿದ್ದು, ಇದು ನಾಳೆ ಸೆಪ್ಟೆಂಬರ್ ಒಂದನೇ ತಾರೀಕು ಬಸವನ ಬಾಗೇವಾಡಿಯಿಂದ ಉದ್ಘಾಟನೆಗೊಂಡು ನಾಡಿನ ಎಲ್ಲ ಪ್ರಮುಖ ಜಿಲ್ಲೆಗಳಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಸಂಚರಿಸಿ ಕೊನೆಗೆ ಬೆಂಗಳೂರಲ್ಲಿ ಮುಕ್ತಾಯಗೊಳ್ಳುವಂತ ಕಾರ್ಯಕ್ರಮ ಸೆಪ್ಟೆಂಬರ್ ಒಂದರಿಂದ ಐದರವರೆಗೂ ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ
ಈ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷ ವಿಸಿ ನಾಗಠಾಣ್, ಸಾಹಿತ್ಯ ಜಂಬುನಾಥ್ ಕಂಚಾಣಿ ಸೇರಿದಂತೆ ಮೊದಲಾದವರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಬರ್ತಾರೆ. ಇದರಲ್ಲಿ ಆ, ನಮ್ಮ ಹುಬ್ಬಳ್ಳಿ ಮೂರು ಸಾವಿರ ಮಠದವರು, ಮ- ಶಿವಮೊಗ್ಗದ ಬೆಕ್ಕಿನ ಕಲ್ಮಠ ಸ್ವಾಮೀಜಿಯವರು ಮತ್ತು ಕೂಡಲಸಂಗಮದ ಸ್ವಾಮೀಜಿಯವರು, ಹಾಗೆ ಬಾಲ್ಕಿ ಸ್ವಾಮಿಗಳು, ಗದಗಿನ ತೋಂಟದಾರ್ಯ ಸ್ವಾಮಿಗಳು, ಸಾಣೇಹಳ್ಳಿ ಪರಮ ಪೂಜ್ಯರು, ಈ ಎಲ್ಲ ಹಲವಾರು ಪರಮ ಪೂಜ್ಯರು ಕೂಡ ಇದರಲ್ಲಿ ಭಾಗಿಯಾಗ್ತಾರೆ. ಈ ಜೊತೆಗೆ ಆ, ಒಂದು ಬಸವನ ಬಾಗೇವಾಡಿಯಲ್ಲೇನೆ ನಡೀತಕ್ಕಂಥ ಸೆಪ್ಟೆಂಬರ್ ಒಂದಕ್ಕೆ ಒಂದು ಎಂಟರಿಂದ ಹತ್ತು ಸಾವಿರ ಸಂಖ್ಯೆಯಲ್ಲಿ ಜನಸಮೂಹ ಕೂಡ್ತದೆ. ಅಂದ್ರೆ ಬಸವಾದಿ ಬಸವ ಭಕ್ತರು, ಬಸವ ಅಭಿಮಾನಿಗಳು ಎಲ್ಲರೂ ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂಥದ್ದು ಕೂಡ ನಮ್ಗೆ ಇವತ್ತು ಎಲ್ಲ ಕಡೆಯಲ್ಲೂ ಕೂಡ ಅದರ ಬಗ್ಗೆ ಪ್ರಚಾರ ಹೆಚ್ಚಿಗೆ ಆಗಿರೋದ್ರಿಂದ ಜನಸಮೂಹ ಇದಕ್ಕೆ ಬರ್ತಾರೆ. ಬಸವ ಸಂಸ್ಕೃತಿ ಅಭಿಯಾನ ಇದು ಪ್ರತಿಯೊಬ್ಬರು ಕೂಡ ಬಸವಣ್ಣನ ಸಾಹಿತ್ಯವಾಗಿರ್ಲಿ ಅಥವಾ ಬಸವನ ಸಂಸ್ಕೃತಿ ಆಗಿರ್ಲಿ, ಕಾಯಕ, ದಾಸೋಹ, ಸಮಾನತೆ ಎಲ್ಲವನ್ನು ಕೊಟ್ಟು ಹೋದಂತಹ ಬಸವಣ್ಣನ ಸಂಸ್ಕೃತಿಯನ್ನ ಮತ್ತೆ ಜನಮಾನಸಕ್ಕೆ ಮೂಡಿಸುವಂತ ಕಾರ್ಯವನ್ನ ಮಾಡಬೇಕಾಗಿದೆ. ಇವತ್ತು ಕರ್ನಾಟಕ ಸರ್ಕಾರ ಬಸವ ಸಂಸ್ಕೃ ಬಸವ ಸಂಸ್ಕೃತಿ ಅಂದ್ರೆ ಆ, ನಮ್ಮ ವಿಶ್ವಗುರು ಬಸವಣ್ಣವ್ರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕರಂತ ಹೇಳಿದ ಘೋಷಣೆ ಆಗಿದ್ದು ನಮ್ಗೆ ಸಂತೋಷ ಆಗಿದೆ. ಆ ಕಾರಣಕ್ಕಾಗಿ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಆ ವ್ಯವಸ್ಥೆ- ವ್ಯವಸ್ಥೆಯನ್ನು ಮುಟ್ಟಬೇಕು, ಜನತೆಗೆ ಸಂ ಬಸವ ಸಂಸ್ಕೃತಿಯನ್ನ ಎತ್ತಿ ತೋರಿಸಬೇಕು ಅನ್ನೋ ಕಾರಣಕ್ಕಾಗಿನೇ ಈ ಒಂದು ಯಾತ್ರೆ ನಡೀತಾ ಇದೆ. ಈ ಯಾತ್ರೆಯಲ್ಲಿ ಪ್ರತಿದಿನನೂ ಕೂಡ ಪ್ರತಿಯೊಂದು ಜಿಲ್ಲೆಯೂ ಕೂಡ ನಡೀತಾ ಇದೆ. ಸೆಪ್ಟೆಂಬರ್ ಒಂದಿಂದ ಆ ಬೆಳಿಗ್ಗೆ ಆ ಸೆಪ್ಟೆಂಬರ್ ಒಂದನೇ ತಾರೀಕು ಬೆಳಿಗ್ಗೆ ನಮ್ಮ ಆ, ಬಸವನ ಬಾಗೇವಾಡಿಯಲ್ಲಿ ಇರ್ತಕ್ಕಂಥ ಕಾರ್ಯಕ್ರಮ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರ ಕುರಿತು ಒಂದು ಸಂವಾದ ಇರ್ತದೆ. ಕಾಲೇಜು ವಿದ್ಯಾರ್ಥಿಗಳಿಗೆ ವ್ಯಕ್ತಿತ್ವ ವಿಕಸನ ಕುರಿತು ಅಥವಾ ಈ ವಚನ ಸಾಹಿತ್ಯದ ಕುರಿತು ಒಂದಿಷ್ಟು ಸಂವಾದ ಇರ್ತದೆ.
ಸಂವಾದ.
ಆ ಸಂವಾದ ಮುಗಿದ ತಕ್ಷಣ ಸಾಯಂಕಾಲ ನಾಲ್ಕು ಗಂಟೆಗೆ ರಥಯಾತ್ರೆ ಇರ್ತದೆ. ಅಲ್ಲಿ ರಥಯಾತ್ರೆಯಲ್ಲಿ ನಾಡಿನ ಎಲ್ಲ ಪರಮ ಪೂಜ್ಯರು ಮತ್ತು ಜೊತೆಗೆ ವಿಶೇಷವಾಗಿ ಬಸವನ ಬಾಗೇವಾಡಿಯಲ್ಲಿ ಹನ್ನೊಂದು ನೂರಕ್ಕೂ ಹೆಚ್ಚು ತಾಯಂದಿರು ವಚನ ಗ್ರಂಥಗಳನ್ನ, ಜೊತೆಗೆ ಏಳ್ನೂರ ಎಪ್ಪತ್ತು ಅಮರಗಣಗಳ ನಿಮಿತ್ತವಾಗಿ ಏಳ್ನೂರ ಎಪ್ಪತ್ತು ಧ್ವಜವನ್ನ ಹಿಡಿಯುವುದರ ಮುಖಾಂತರ ಆ ಯಾತ್ರೆಯಲ್ಲಿ ಭಾಗಿಯಾಗ್ತಾರೆ. ಹಾಗೆ ಎಲ್ಲ ನಾಡಿನ ಬಸವ ಅಭಿಮಾನಿಗಳು ಕೂಡ ಆ ಯಾತ್ರೆಯಲ್ಲಿ ಭಾಗಿಯಾಗ್ತಾರೆ. ಅದಾದ ಬಳಿಕ ಸಾಯಂಕಾಲ ಆರು ಗಂಟೆಗೆ ನಮ್ಮ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ, ಅಂದ್ರೆ ಸಿ ಬಿ ಎಸ್ ಸಿಯ ಶಾಲೆಯ ಆವರಣದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಆಗಿದೆ. ಆ ಕಾರ್ಯಕ್ರಮ ಸರಿಯಾಗಿ ಆರು ಗಂಟೆಗೆ ಅಲ್ಲಿ ಪ್ರಾರಂಭ ಆಗ್ತದೆ. ಆರು ಗಂಟೆಯಿಂದ ಆರೂವರೆವರೆಗೂ ಸಂಗೀತ ವ್ಯವಸ್ಥೆ ಇರ್ತದೆ, ಅಂದ್ರೆ ಸ- ವಚನ ಸಂಗೀತ. ಅದಾದ ಬಳಿಕ ಒಂದು ಮೂರು ಜನ ಸ್ವಾಮೀಜಿಯವರು, ಒಬ್ಬರು ವಿದ್ವಾಂಸರು ಮತ್ತು ಉದ್ಘಾಟನಾ ಕಾರ್ಯಕ್ರಮ ಇದು ನಡೀತದ. ಅದಾದ ಬಳಿಕ ಒಂದಿಷ್ಟು ಆ ವಚನ ಸಂಗೀತ. ಅದಾದ ನಂತರ ಮತ್ತೆ ಒಂದು ಜಂಗಮ ನಡಿಗೆ ಅನ್ನುವಂತಹ ಒಂದು ನಾಟಕ, ಸಾಣೆಹಳ್ಳಿ ಪರಮಪೂಜ್ಯ ರಚನೆ ಮಾಡಿದಂತಹ ಜಂಗಮ ನಡಿಗೆ ಅಂತ ನಾಟಕ. ನಾಟಕವನ್ನು ಮುಗ್- ಒಂದೂವರೆ ತಾಸಿನ ನಾಟಕ. ನಾಟಕ ಮುಗಿಸ್ಕೊಂಡ ತಕ್ಷಣ ಪ್ರಸಾದ ಎಲ್ಲರಿಗೂ ಕೂಡ ಬೆಳಗಿನ ಹತ್ತು ಗಂಟೆಯಿಂದ ಸಾಯಂಕಾಲ ರಾತ್ರಿ ಹತ್ತುವರೆಗೂ ಕೂಡ ಪ್ರಸಾದ ವ್ಯವಸ್ಥೆಯನ್ನ ಮಾಡಿರ್ತೇವೆ. ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕು ಅಂತ ತಮ್ಮ ಕಳಕಳಿ. ಅಭಿವೃದ್ಧಿ ಪ್ರಾಧಿಕಾರ ಆದ ನಂತರ ನಮ್ಮ ಸನ್ಮಾನ್ಯ ಸಚಿವರ ಶಿವಾನಂದ ಪಾಟೀಲ್ ಮೊನ್ನೆ ತಾನೇ ಹಡಪದ ಅಪ್ಪನ ಜನ್ಮಸ್ಥಳ ಬಸ ಏನು ಬಸವನಾಳಕ್ಕ ಐವತ್ತು ಲಕ್ಷ ರೂಪಾಯಿ ಮಂಜೂರು ಮಾಡುವಂತ ವಿಚಾರವನ್ನ ತಿಳಿಸಿ ತಿಳಿಸಿದ್ದಾರೆ. ಯಾಕಂದ್ರೆ ಇತ್ತೀಚೆಗೆ ಅಭಿವೃದ್ಧಿ ಅಂದ್ರೆ ನಮ್ಮ ಬಸವಣ್ಣ ಪ್ರತ್ಯೇಕ ಆಗಿರುವುದರಿಂದ ಇನ್ನು ಮೇಲೆ ಕಾರ್ಯಕ್ರಮ ಪ್ರಾರಂಭ ಆಗ್ತವೆ ಹಂತ ಹಂತವಾಗಿ.
ಅಲ್ಲ, ನಿರಂತರವಾಗಿ ಬಸವಪರ ಸಂಘಟನೆಗಳು ಎಲ್ಲಾ ಕಾಯಕ ಶರಣರ ಬಗ್ಗೆ ಅವರ ಒಂದು ಸ್ಥಾನಗಳ ಅಭಿವೃದ್ಧಿ ಮಾಡ್ಲಿಕ್ಕೆ ಹೋರಾಟ.
ವಚನ ಸಾಹಿತ್ಯ ಮತ್ತು ಅವರು ಕೊಟ್ಟು ಹೋದಂತಹ ತತ್ವ ಸಿದ್ಧಾಂತಗಳನ್ನ ಮಕ್ಕಳ ಜೊತೆಗೆ ಮತ್ತು ಎಲ್ಲ ಸಾರ್ವಜನಿಕರ ಜೊತೆಗೆ ಸ್ವಲ್ಪ ಹಂಚಿಕೊಳ್ಳುವುದರ ಜೊತೆಗೆ ಆ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ.
ಅವತ್ತು ಮುನ್
ಈ ಕರ್ನಾಟಕ ಸರ್ಕಾರ ಏನು ನಮಗೆ ಅತ್ಯಂತ ದೊಡ್ಡದಾದಂತಹ ಒಂದು ಕಾರ್ಯವನ್ನು ಕೊಟ್ಟದ್ದು, ಏನು ಕರ್ನಾಟಕ ಸಾಂಸ್ಕೃತಿಕ ನಾಯಕ ಘೋಷಣೆ ಆಗಿದ್ದಿಲ್ಲ, ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ.
ಸಾಂಸ್ಕೃತಿಕ ನಾಯಕ ಘೋಷಣೆ ಮಾಡೋದ್ರಿಂದ ಆಗಿರೋ ಅನುಕೂಲತೆಗಳೇನು ಸರ್? ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಕ್ಕಿಂತ ಮುಂಚೆ ಮತ್ತು ಮಾಡಿದ್ಮೇಲೆ ಆಗಿರೋ ವ್ಯತ್ಯಾಸ ಏನು?
ಈಗ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿ ಅಷ್ಟೇ ಕೊಟ್ಟಿರೋ ಸರ್ಕಾರ ಅದು ಯಾವುದೇ ಕ್ರಮಗಳನ್ನ ಕೈಗೊಂಡಿಲ್ಲ ಅಂತ ತಿಳ್ಕೊಂಡೇ ಈ ಪ್ರತಿಭಟನೆಯವಾಗಿ ಈ ಒಂದು ಅಭಿಯಾನ ಪ್ರಾರಂಭ ಮಾಡಿದೆ.
ಇದು ಪ್ರತಿಭಟನಾರ್ಥ ಅಭಿಯಾನ ಅಂತ ಹೇಳಕ್
ಪ್ರತಿಭಟನಾರ್ಥ ಅಭಿಯಾನ ಅಲ್ಲ,
ಪ್ರತಿ
ಅಂದ್ರೆ
ಬಸವ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಯಾವ ಆಧಾರದ ಮೇಲೆ ಘೋಷಣೆ ಮಾಡಿದ್ದಾರ, ಏನದಾವ ಬಸವಣ್ಣನವರ ತತ್ವಗಳೇನದಾವ, ಉದ್ದೇಶಗಳೇನದಾವ, ಬಸವಾದಿ ಶರಣರು ಯಾವ ರೀತಿ ಜಾತ್ಯತೀತ ಮನೋಭಾವ ಹೊಂದಿದ್ರು, ಅಭಿವೃದ್ಧಿ ಪರ ವಿಚಾರಗಳನ್ನು ಹೊಂದಿದ್ರು ಅನ್ನೋದನ್ನ ಪ್ರಚಾರ ಮಾಡೋ ಸಲುವಾಗಿನೇ ಇದು ಅಭಿಯಾನ.
ನಾವಂದ್ರೆ ಯಾವುದೇ
ಯಾವುದನ್ನು ನಮೂದಿಸಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ. ಈಗ ಅದು ಇನ್ನು ಕೊನೆ ಹಂತಕ್ಕೆ ಬಂದಿದ್ದು ಒಂದು ನಿರ್ಣಯವನ್ನ, ಸಾಮೂಹಿಕವಾದಂತಹ ಒಂದು ನಿರ್ಣಯವನ್ನು ಕೊಡ್ತಾರ. ಧರ್ಮದ ಕಾಲಂನಲ್ಲಿ ಆ ವಿಚಾರವನ್ನು ಬರೆಸಿ ಉಳಿದ ಒಳಪಂಗಡಗಳನ್ನು ತಮ್ಮ ಬರ್ಸ್ಬೋದು. ಮತ್ತು ತಮ್ಮ ಈ ಏನು ವರ್ಗಗಳದಾವ, ಪ್ರವರ್ಗ ಒಂದು ಎರಡು ಒಂದಕ್ಕೂ ಈ ಜಾತಿ ಗಣತಿಗೂ ಏನು ಸಂಬಂಧ ಇಲ್ಲ. ದಯವಿಟ್ಟು ಕೆಲವೊಂದು ಜನರು
ಅದಕ್ಕೆ ಇದಕ್ಕೆ ಏನ್ ಸಂಬಂಧ ಬರೋದು?
ಅಲ್ಲ, ನೀವೀಗ ಬಸವಣ್ಣನ ಸಾಂಸ್ಕೃತಿಕ ನಾಯಕ ಅನ್ನೋ ಬಿಂಬಿಸೋದನ್ನ ನಾವು ಜನ್ಮಸ್ಥಾನದ ಬಳಿ ತಗೊಂಡು ಹೋಗ್ಬೇಕು ಅಂತೀರಾ, ಇನ್ನೊಂದ್ ಕಡೆ ಇಲ್ಲಿ ಜಾತಿದ ಪ್ರಸ್ತಾವನೆಗಳನ್ನು ಇಟ್ಕೊಂಡಿದ್ದೀರಾ ನೀವು.
ತಪ್ಪು ಕಲ್ಪನೆ ಅಲ್ಲ
ಅಲ್ಲ, ಕಾಯಕವಲ್ಲ.
ಎರಡು ಎರಡನ್ನೂ ಏಕಕಾಲದಲ್ಲಿ ಒಯ್ತಾ ಇದ್ದೀರಾ, ಅದೇ ದೊಡ್ಡ ಸಮಸ್ಯೆ ಆಗಿರೋದು ಈಗ.
ಸರ್.
ಜಾತಿ ಯಾರಿಗೆ ಜಾತಿ ಇಲ್ಲಿ ಜಾತಿ ಏನಿಲ್ಲಲ್ರಿ, ಎಲ್ಲಾರು ಲಿಂಗಾಯತರೆ ಅಂತ ನಾವು ಅಲ್ಲ, ಸೀಮಿತ ಅಲ್ಲ. ಈಗ ವೀರಶೈ ವೀ- ಏನಂದ್ರಿ ನೀವು? ವೀರ್
ಲಿಂಗಾಯತರು ವೀರಶೈವರು ಬೇರೆ ಅಂತೇಳಿ ನೀವು ಪ್ರತಿಪಾದನೆ ಮಾಡಿ.
ಸರ್ ಕೇಳಿ ಸರ್, ಒಂದ್ ನಿಮಿಷ ಸರ್.
ಇಲ್ಲ ಇಲ್ಲ ಈಗ
ನೋಡ್ರಿ ನೋಡ್ರಿ ಲಿಂಗಾಯತರು ವೀರಶೈವರು ಯಾರು ಬೇಕಾದವ್ರು ಇಲ್ಲಿ ಎಲ್ಲ ಬಸವಣ್ಣ.
ನಾವ್ ಅದಕ್ಕೆ ನಾವ್ ಅದಕ್ಕೆ ವಿರೋಧ ಮಾಡ್ತೀವಿ.
ಪತ್ರಿಕೆಯಲ್ಲಿ ಕೊಟ್ರೆ ಒಂದ್ ಪಾಯಿಂಟ್, ಆ ಪತ್ರಿಕೆಯಲ್ಲಿ ಕೊಟ್ರೆ ಬಹಳಷ್ಟು ಜನ ಪತ್ರಿಕೆ ಹಾಕ್ಲಿಲ್ಲ. ಅದು ನಾವು ಎಲ್ಲಾ ಪತ್ರಿಕೆ ಕಳ್ಸಿದ್ವಿ, ಅದನ್ನ ನೇರವಾಗಿ ಕಳ್ಸಿದ್ವಿ.
ಹಾ, ಹೌದು, ನೀವು ಮಾಡ್ಬೇಕದನ್ನು, ತಪ್ಪನ್ನೋದು.
ನಾವು ಹೋರಾಟ ಮಾಡಿದ್ವಿ, ಡಿ ಸಿ ಆಫೀಸ್ ಮುಂದೆ ಹೋರಾಟ ಮಾಡಿದ್ವಿ, ಪೂಜ್ಯರ ನೇತೃತ್ವದಲ್ಲಿ ಹೋರಾಟ ಮಾಡಿದ್ವಿ.
ಸರ್ ದಯವಿಟ್ಟು
ವೀರಶೈವರು ಲಿಂಗಾಯತರೇ. ನಾವು ವೀರಶೈವ ವೀರಶೈವದ ಅರ್ಥ ಏನಂತಂದ್ರೆ ಆ ಶೈವ ಸಂಪ್ರದಾಯವನ್ನ ಮೆಟ್ಟಿ ಬಂದವರು ಅಂತ ಅದರ ಅರ್ಥ. ಅದರ ಅರ್ಥ ಅಂದ್ರ ವೈದಿಕ ಸಂಪ್ರದಾಯವನ್ನು ಬಿಡಬೇಕು ಅನ್ನೋದು ಅಷ್ಟೇ, ಮತ್ತಲ್ಲೇನಿಲ್ಲ.
ಮೌಢ್ಯ ಮೌಢ್ಯ ಪಾದಪೂಜೆ ಅವೆಲ್ಲ
ಅದ್ರ ವೀರಶೈವದ ಅರ್ಥನೂ ಅದೇ, ಇದು ಲಿಂಗಾಯತದನು ಇದೆ.
ನೋಡ್ರಿ, ಆ ಸಂಸ್ಕೃತಿ ಬರ್ಲಿ ಅಂತಾನೆ ಈ ಸಂಸ್ಕೃತಿ ಅಭಿಯಾನ ಮಾಡ್ತಾ ಇರೋದು.
ಇದನ್ನೆಲ್ಲ.
ಸಾಕಷ್ಟು ವೀರಶೈವ ಮತ್ತು ಡಿಫರೆನ್ಸ್ ಇದ್ದು ಈಗ ಸಾಕಷ್ಟು ಒಂದ್ ಹಂತಕ್ಕೆ ಬರ್ತಾ ಇದ್ದಾರೆ. ಯಾಕಂದ್ರೆ ಬಸವಣ್ಣನ ಧರ್ಮಗುಣ ತೋರಿಸ್ತಾ ಇದ್ರಲ್ಲ ನೋಡಿ.
ಇವತ್ತು ನಾವು ಈ ಪ್ರೆಸ್ ಮೀಟ್ ಅನ್ನ ಕರೆದಿದ್ದೇವೆ. ನಾವು ಬಸವ ಸಂಸ್ಕೃತಿಗಾಗಿ, ಬಸವಣ್ಣ ವಿಚಾರಗಳಿಗಾಗಿ ಮತ್ತು ಬರ್ತಕ್ಕಂಥ ಬಸವನ ಬಾಗೇವಾಡಿಯಲ್ಲಿ ಇರ್ತಕ್ಕಂಥ ಸೆಪ್ಟೆಂಬರ್ ಒಂದನೇ ತಾರೀಕು ಬಸವ ಸಂಸ್ಕೃತಿ ಅಭಿಯಾನ ಯಶಸ್ವಿ ಆಗಬೇಕಾಗಿದೆ. ಆ ಕಾರಣಕ್ಕಾಗಿ ನಾಡಿನ ಜನತೆ ಎಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ಲ ಆ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಆ, ಕೇಳ್ಕೊಳ್ತಾ ನಾವು ಇಲ್ಲಿ ಭಾಷಣ ಮಾಡ್ತೇವೆ.
ಈಗ.